Ranya Rao gold ಬಿಸ್ನೆಸ್ಗೂ ಮಾಜಿ ಮುಖ್ಯಮಂತ್ರಿ ಮಗನ ಬಿಟ್ ಕಾಯಿನ್ ದಂಧೆಗೂ ಏನೇನು ಸಂಬಂಧ? ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳುವ ಪ್ರಕಾರ ranya rao gold business ಹಗರಣ ತುಂಬಾ ಡೀಪ್ ಆಗಿದೆ. ಮಾಜಿ ಮುಖ್ಯಮಂತ್ರಿಯನ್ನು ದೆಹಲಿಗೆ ಕರೆಸಿಕೊಂಡು ತರಾಟೆಗೆ ತೆಗೆದುಕೊಂಡಿರುವಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಚಿತ್ರನಟಿ ranya rao ಅವರ ಗೋಲ್ಡ್ ಬಿಸ್ನೆಸ್ ವಿಷಯ ಅಥವಾ ವಿವಾದ ಪ್ರತಿದಿನ ಹೊಸ ಹೊಸ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ranya rao ಅವರ ಗೋಲ್ಡ್ ಬಿಸ್ನೆಸ್ಗೂ ಮಾಜಿ ಮುಖ್ಯಮಂತ್ರಿಯೊಬ್ಬರ ಮಗನ ಬಿಟ್ಕಾಯಿನ್ ದಂಧೆಗೂ ಸಂಬಂಧ ಇದೆ ಅನ್ನುವಂತಹ ಮಾಹಿತಿಗಳು, ಸ್ಫೋಟಕ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದೇನು ಹೊಸ ಕತೆ ಅಂತ ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ, ಇನ್ನೂ ಕೂಡ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳೋ ಪ್ರಕಾರ ಚಿತ್ರನಟಿ ranya rao ಅವರ ಈ ಗೋಲ್ಡ್ ಬಿಸ್ನೆಸ್ ವಿವಾದ, ಹಗರಣ ಅಥವಾ ಅಕ್ರಮ ತುಂಬ ಡೀಪ್ ಆಗಿದೆಯಂತೆ. ಇದರಲ್ಲಿ ಮಾಜಿ ಮುಖ್ಯಮಂತ್ರಿಯೊಬ್ಬರ ಸ್ಪಷ್ಟ ಹಸ್ತಕ್ಷೇಪ ಅಥವಾ ಕೈಚಳಕ ಅಥವಾ ಅವರ ಬೆಂಬಲ ಇದೆ ಅನ್ನುವಂಥದ್ದು ಗೊತ್ತಾಗಿದೆಯಂತೆ. ಸರಿಸುಮಾರು 2019ರಲ್ಲಿ ranya rao ಗೋಲ್ಡ್ ಬಿಸ್ನೆಸ್ಸನ್ನು ಶುರು ಮಾಡಿದರು. ಅದು ಮಾಜಿ ಮುಖ್ಯಮಂತ್ರಿಯೊಬ್ಬರ ಸಹಕಾರದಿಂದ. ಮಾಜಿ ಮುಖ್ಯಮಂತ್ರಿ ranya rao, ಮಾಜಿ ಮುಖ್ಯಮಂತ್ರಿಯ ಮಗ, ರನ್ಯಾ ಅವರವರ ಇನ್ನೊಬ್ಬ ಸಹೋದರ, ಇವರೆಲ್ಲ ಸೇರಿ ಈ ಥರದ ಒಂದು ಅಕ್ರಮಕ್ಕೆ ಕೈ ಹಾಕಿದ್ರು ಅನ್ನುವಂತಹ ಮಾಹಿತಿಗಳು ತನಿಖೆಯಿಂದ ಗೊತ್ತಾಗಿವೆ ಅಂತೆ. ಈಗ ranya rao ಪ್ರಕರಣವನ್ನು CBI ತನಿಖೆ ಮಾಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. CBI ಅಧಿಕಾರಿಗಳಿಗೆ ಈ ಮಾಜಿ ಮುಖ್ಯಮಂತ್ರಿಯನ್ನ ranya rao ಯಾವಾಗ ಭೇಟಿ ಮಾಡಿದ್ರು, ಯಾವಾಗ ಯಾವಾಗ ಭೇಟಿ ಮಾಡಿದ್ರು, ಎಲ್ಲೆಲ್ಲಿ ಭೇಟಿ ಮಾಡಿದ್ರು, ಯಾರ್ಯಾರ ಜೊತೆ ಭೇಟಿ ಮಾಡಿದ್ರು, ಯಾರ್ಯಾರನ್ನ ಮಾಜಿ ಮುಖ್ಯಮಂತ್ರಿಗೆ ಪರಿಚಯ ಮಾಡಿಕೊಟ್ರು, ಯಾರ ಜೊತೆ ಹೋಗಿದ್ರು, ಮಾಜಿ ಮುಖ್ಯಮಂತ್ರಿಯ ಮಗನಿಗೆ ಯಾರನ್ನ ಪರಿಚಯ ಮಾಡಿಕೊಟ್ರು ಅನ್ನುವಂಥ ಸಂಗತಿಗಳನ್ನು ಕೇಳಿ CBI ಅಧಿಕಾರಿಗಳು ಶ್ರೀಕಿ ಆಗ್ಬಿಟ್ಟಿದಾರಂತೆ, ಸಾರಿ ಶೇಕ್ ಆಗ್ಬಿಟ್ಟಿದಾರಂತೆ. ಸೊ ರನ್ಯಾ ಅವರ ಗೋಲ್ಡ್ ಬಿಸ್ನೆಸ್ ಹೀಗೆ ವ್ಯಾಪಕವಾಗಿ ಹರಡಿದೆ ಅನ್ನುವಂಥದ್ದು ಪೊಲೀಸ್ ಅಧಿಕಾರಿಗಳ ಮಾಹಿತಿ.
CBI ಅಧಿಕಾರಿಗಳಿಗೆ ಗೊತ್ತಾಗಿದೆ. ಅದಾದಮೇಲೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆ ಮಾಜಿ ಮುಖ್ಯಮಂತ್ರಿಗೆ ದೆಹಲಿಗೆ ಬರುವಂತೆ ಬುಲಾವ್ ಕೊಟ್ಟಿದ್ದಾರೆ. ಮಾಜಿ ಮುಖ್ಯಮಂತ್ರಿ ದೆಹಲಿಗೆ ಹೋಗಿ ಅವರದೇ ಆದ ರೀತಿಯಲ್ಲಿ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ತಾನು ಸಾಚಾ ಅನ್ನೋ ರೀತಿಯಲ್ಲಿ ಸ್ಪಷ್ಟೀಕರಣೆಯನ್ನು ಕೊಟ್ಟಿದ್ದಾರೆ. ಬಟ್ CBI ಅಧಿಕಾರಿಗಳ ಅಥವಾ CBI ತನಿಖೆಯ ಮಾಹಿತಿಯನ್ನು ಮಾಜಿ ಮುಖ್ಯಮಂತ್ರಿಗಳ ಮುಖಕ್ಕೆ ಇಟ್ಟಂತಹ ಕೇಂದ್ರ ಗೃಹ ಸಚಿವರು ಇಂಚಿಂಚು ಮಾಹಿತಿಯನ್ನು ಕೇಳಿದ್ದಾರೆ. ನಿಜಕ್ಕೂ ಒಳಗೆ ಏನಾಯಿತು ಅಂತ ಗೊತ್ತಿಲ್ಲ. ಆದರೆ ಕೇಂದ್ರ ಗೃಹ ಸಚಿವರನ್ನ ಭೇಟಿ ಮಾಡಿದ ಬಳಿಕ ಆ ಮಾಜಿ ಮುಖ್ಯಮಂತ್ರಿ ವಿಚಲಿತರಾಗಿದ್ದಾರೆ ಅನ್ನುವಂಥ ಖಚಿತವಾದಂತಹ ಮಾಹಿತಿ ಇದೆ. ಅಲ್ಲಿಂದ ಬಂದವರೇ ಸೀದಾ ಮಗನನ್ನ ಕರೆಸ್ಕೊಂಡು ಇಡೀ ಭರತಖಂಡವೇ ಕೇಳೋ ಥರ ಕೂಗಾಡಿದ್ರಂತೆ. ಅವ್ರೇನು ತಪ್ಪು ಮಾಡಿಲ್ಲದೆ ಇದ್ರೆ, ಮಗ ಏನು ತಪ್ಪು ಮಾಡಿಲ್ಲದೆ ಇದ್ರೆ ಅವ್ರು ಯಾಕಂಗೆ ಕೂಗಾಡಿದ್ರು ಅಂತ ಗೊತ್ತಿಲ್ಲ. ಬಾಯಿನ ಬೊಮ್ಮಾಯಿ ರೀತಿ ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಸಾರಿ, ಬೊಂಬಾಯಿ ರೀತಿ ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತಂದ್ರೆ, ಇದೇ ranya rao ಗೋಲ್ಡ್ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಈ ಅಕ್ರಮದಲ್ಲಿ ಪಾಲುದಾರರಾಗಿದ್ದಾರೆ ಎಂದು ಹೇಳಲಾಗುವಂತಹ ಒಬ್ಬ ಸ್ವಾಮೀಜಿ ತಲೆಮರೆಸಿಕೊಂಡಿದ್ದಾರಂತೆ. ಅವರು ಕೂಡ ಬೆಂಗಳೂರಿನ RT ನಗರದಲ್ಲಿ, ಅಂದರೆ ಇದೇ ಮಾಜಿ ಮುಖ್ಯಮಂತ್ರಿ ವಾಸವಿರುವಂಥ RT ನಗರದಲ್ಲಿ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಅಂದರೆ ಅವ್ರು ತಲೆಮರೆಸ್ಕೊಂಡಿರೋದು ನಿಜಕ್ಕೂ ತಲೆಮರೆಸ್ಕೊಂಡಿದ್ದಾರೋ ಅಥವಾ ಪೊಲೀಸಿನವರು ಅಂತಹ ಕಥೆಯನ್ನು ಕಟ್ಟುತ್ತಿದ್ದಾರೋ ಗೊತ್ತಿಲ್ಲ. ಬಟ್ ಮಾಜಿ ಮುಖ್ಯಮಂತ್ರಿ RT ನಗರದಲ್ಲೇ ಇದ್ದಾರೆ. ಅವರು ತಲೆಬಿಸಿಯನ್ನು ಮಾಡ್ಕೊಂಡಿದ್ದಾರೆ. ನಾನಾಗಲೇ ಹೇಳ್ದಂಗೆ ಮಗನ ಮೇಲೆ ಕೂಗಾಡ್ತಿದ್ದಾರೆ. ನಿಜಕ್ಕೂ ಸರಿಯಾದ ರೀತಿಯಲ್ಲಿ, ಸೂಕ್ತವಾದ ರೀತಿಯಲ್ಲಿ ತನಿಖೆ ಆದರೆ ಗೋಲ್ಡ್ ಬಿಸ್ನೆಸ್ ಅಕ್ರಮ ಒಂದೇ ಬಿಚ್ಕೊಳ್ಳಲ್ಲ, ಜೊತೆ ಜೊತೆಗೆ ಬಿಟ್ಕಾಯಿನ್ ಹಗರಣ ಬಿಚ್ಕೊಳ್ಳುತ್ತೆ ಅನ್ನುವಂತಹ ಭಯ ಈಗ ಕಾಡ್ತಿದೆ. ಇದು ಅವರನ್ನು ಮಾತ್ರ ಅಲ್ಲ, ಇದೇ ಪ್ರಕರಣವನ್ನು ಇಟ್ಕೊಂಡು ರಾಜ್ಯ ಕಾಂಗ್ರೆಸ್ಸನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತಿದ್ದಂತಹ ರಾಜ್ಯ BJP ನಾಯಕರ ತಲೆಯನ್ನು ಕೂಡ ಬಿಸಿ ಮಾಡಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ranya rao ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವಿಷ್ಟು ಲೇಟೆಸ್ಟ್ ಅಪ್ಡೇಟ್. ಇನ್ನಷ್ಟು ವಿವರಗಳನ್ನು ಕೊಡ್ತೀನಿ. ಸೊ ಅದಕ್ಕೂ ಮೊದಲು ಒಂದ್ಸೆಕೆಂಡ್ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ಕೂಡ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.